ಅವ ಒಂದು ಕಾಲದಲ್ಲಿ ಕಲಿಯುವುದೇ ಕುಡುಕ, ನಮ್ಮ ತಂಡಕ್ಕೆ ತಂದು ಅವ ಬಿಟ್ಟ ನಾ ಪ್ರಾರಂಭ ಮಾಡ್ದಂತ ಹೇಳ್ತೀಯ ನೋಡ್ದೆ.
ಯಾರು ಇವ್ರು ಪ್ರಾರಂಭ ಮಾಡ್ಲಿಕ್ಕೆ ಬಿಟ್ಟದೇಗಳ.
ನಾ ಯಾರು ಯಾರು ಮೀಟುದಲ್ಲ ಸ್ವಂತ ಮಾತಾಡುದಾ?
ತಂತಿ ಮಾತಾಡುತ್ತಾವೆ, ತಂತಿ ಮೀಟುದಲ್ಲ ಮಾತಾಡುದು.
ಅದಿಲ್ಲ, ಭಾರಿ ಸಂತೋಷ. ನನ್ನ ಹೆಂಡತಿ, ನನ್ನ ಹೆಂಡತಿ
ನಿನ್ನ ಹೆಂಡತಿ ಅಡ್ಡಿಲ್ಲಪ್ಪ, ಅಡ್ಡಿಲ್ಲ.
ಹಾ
ನಿನ್ನ ಹೆಂಡತಿ ಅಲ್ವಾ? ಅಡ್ಡಿಲ್ಲಪ್ಪ, ಅಡ್ಡಿಲ್ಲ, ಅಡ್ಡಿಲ್ಲ.
ಎಲ್ಲ ಅಡ್ಡಿಲ್ಲ.
ನಾಟಕ ನಾಟಕ ಬೀದಿ ನಾಟಕ.
ಬೀದಿ ನಾಟಕ ತಡಿ ಮಾರೆ. ಒಂದು ಎರಡು ಮೂರು ನಾಲ್ಕು ಐದು. ನಾವು ಕಲಾವಿದರು ಐದು ಜನ ಇದ್ದವರು. ನೀವು ಯಾವ ಕಲಾವಿದ ಮಾರೆ ನೀನ?
ನಾ ಕಲಾವಿದ ಅಲ್ಲ, ನಾನು ಪ್ರೇಕ್ಷಕ.
ಹಾ, ಮತ್ತು ಕುಣಿತಾ ಇದೆಯಲ್ಲ, ಸಂತೋಷ.
ಅದು ಹಾಗೆ ಕಲೆಯಲ್ಲಿ ಸಂತೋಷ ಹೆಚ್ಚಾದಾಗ ಪ್ರೇಕ್ಷಕರು ಕುಣಿತ ಹೇಳುವ ಸಾಕ್ಷಿ ಇವತ್ತು ನಾನು ನೋಡು.
ಹಾ ಹಾ ಹಾ, ಹೌದಾ?
ಕಲಾವಿದರಾಗಿ ನೀವು ಕುಣಿ ಕುಣಿಲೇಬೇಕು, ಹೊಟ್ಟೆ ಪಾಡು ನಿಮಗೆ.
ಕುಡೀರಿ, ನಮ್ಮ ಪದ್ಧತಿ ಅದು.
ನಮಗೆ ಆ ಹೊಟ್ಟೆ ಪಾಡಲ್ಲ ಇಲ್ಲ, ಹೋ ಆ ಸಮಸ್ಯೆ ಇಲ್ಲ ನಮಗೆ.
ಹಾ ಹಾ ಹಾ, ಹೌದಾ? ಹಾ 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 ಹಾ, ಹೌದಾ?
ಆದ್ರೂ ಕುಣಿದ ಯಾಕೆ? ನಿಮ್ ನೀವು ಕುಣಿಯುವಾಗ ನನಗೂ ಆ ಉತ್ಸುಕತೆ ಬಂತು. ತಂತಿ ತಂತಿ ಮೀಟುತ್ತವೆ,
ತಂತಿ ಕುಣಿಯುತ್ತ
ಎಂತದ
ತಂತಿ ಮೀಟುದಲ್ಲ, ಸ್ವಂತ ಮಾತಾಡುದಾ?
ತಂತಿ ಮಾತಾಡುತ್ತಾವೆ, ತಂತಿ ಮೀಟುದಲ್ಲ ಮಾತಾಡುದು.
ಅದಿಲ್ಲ, ಭಾರಿ ಸಂತೋಷ ಆಯ್ತು.
ನಿನ್ ತಪ್ಪಲ್ಲ, ಪದ್ಯ ಹೇಳದವರಲ್ಲ, ಅಲ್ಲಿ ಅಂತ ಕೊಡ್ತಾ ಇದ್ದೆ.
ನೀನು ಅವ್ರಿಗೆ ತೊಂದರೆ ಇಲ್ಲ ಪುಣ್ಯಾತ್ಮ, ನಮಗೆ ಕುಣಿಯೋರಿಗೆ ತೊಂದರೆ ಆಗುದು.
ಅವ್ರಿಗೆ ತಲೆ ಬಿಸಿ ಇಲ್ಲ, ಅವರಿಗೆ ರಗಳಿಯೇ ಇಲ್ಲ. ಅವ್ರು ಬರ್ಕೊಟ್ಟಿದ್ರು ಹೇಳ್ರ ಆಯ್ತಷ್ಟೇ.
ಹಾ, ಇಲ್ಲಿ ಕೆಳಗೆ ಪುಸ್ತಕ ನೋಡುದು, ಮಾತಾಡುತ್ತವೆ, ಕುಣಿತವೆ.
ಅವರು ಮಾತಾಡ್ತೇವೆ ಅಂತ ಹೇಳುದು, ಇಲ್ಲಿ ಮಾತಾಡೋರಿಗೆ ಕಷ್ಟ.
ಅಲ್ಲ, ಮಾತಾಡೋರು ಸ್ವಲ್ಪ ಪುಸ್ತಕ ನೋಡ್ಬೇಕು,
ಹಾ,
ಹಾ,
ಆ ಕಷ್ಟ ಆಗುದಿಲ್ಲ.
ಅಯ್ಯೋ
ಅಯ್ಯೋ ಅಂತ ಹೇಳಿದ್ರೆ
ಮಾತಾಡುವರು.
ನೋಡ್ತೆ ನೋಡ್ತೆ, ಇನ್ನು ಬಾಳ ಕಾಲ ಉಂಟಲ್ಲ, ನೋಡ್ತೆ ಯಾರು ಎಷ್ಟು ಪುಸ್ತಕ ನೋಡು ನೋಡ್ತೆ ನಾನು ಇವತ್ತು.
ಹಾ ಪುಸ್ತಕ ನೋಡ್ಬೇಕು. ಎಲ್ಲಿ ನೋಡ್ರು ಅಷ್ಟೇ.
ಪುಸ್ತಕ ಒಂದ್ಸರಿ ಕೊಡ, ಪುಸ್ತಕ ಸರಿಯಾಗಿ ಒಂದ್ಸರಿ ಕೊಟ್ಟು ನೋಡಿ.
ಈ ಮಾಣಿಕ್ಯ ಹೇಳ್ತಾರೆ ಇಟ್ಕೊಳ್ಳುತ್ತೇನಲ್ಲ.
ಕಡೆಗೆ
ಶ್ರದ್ಧೆ ಬೇಕು, ಶ್ರದ್ಧೆ.
ಕಡೆಗೆ ಪುಸ್ತಕ ಅಲ್ಲ, ಕಡೆಗೆ ಹೀಗೆ.
ಅಯ್ಯೋ ಹ್ಮ್ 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 ಹಾಳೆ ಹಾಳೆ ತೆಗೆಯೋದು, ಮುಚ್ಚಿ ಹಾಕೋದು.
ಹೌದೌದೌದು, ಹಾ, ಮುಖ್ಯ.
ಇಲ್ಲಿ ಅಲ್ಲ ಮಿತ್ರ, ನೋಡಿದಿಲ್ಲ
ನಮಸ್ಕಾರ. ಅಯ್ಯೋ, ಇವ್ರು ನೋಡಿದ್ರೆ ಸ್ವಲ್ಪ ದೊಡ್ಡವರು ಕಂಡಾಗುಂಟಪ್ಪ.
ಮತ್ ನನ್ ನನ್ನ ನೋಡಿ ಹುಡುಗರು ಕಂಡಾಗ ಆಗ್ತದೇನಪ್ಪ,
ದೊಡ್ಡವರೇ ಅಲ್ಲ, ಯಾರು ಹೇಳುದಿಲ್ಲ, ನೀವು ಹಳೆಯವರು ಅಂತ ಎಲ್ಲ ಒಪ್ಪಿದ್ದಾರೆ.
ಮತ್ತೆ ಅವ್ರು ಅವ್ರಿಗೆ ಕಂಡ್ರೆ ದೊಡ್ಡವ್ರ ಕಂಡ ಆಗ್ತದೆ ಅಂತ ಹೇಳುದು ಎಂತ ಮಾತು?
ಅದು ಹಾಗೆ ಕೆಲವು ವರ್
ಒಂದು ಒಂದು ವಯಸ್ಸಿಗೆ ಒಂದು ಗೌರವ ಕೊಡುವುದಿಲ್ಲ, ಬಹಳ ಬೇಸರ ಆಗುದು ಮಾರಾಯ.
ಅದು ಅದು ಎಂತ ಗೊತ್ತುಂಟು ನಮಗೆ, ಎಷ್ಟೇ ವರ್ಷ ಇಲ್ಲಿ ವರ್ಚಸ್ಸು ಅಂತ ಇರ್ತದೆ.
ಹಾ ಹಾ ಹಾ
ಹಾ
ಸಣ್ಣ ಮಗುವಿನ ಮುಖದಲ್ಲಿ ಒಂದು ವರ್ಚಸ್ಸು ಅಂತ ಇರ್ತದೆ.
ಹಾ,
ಹೌದೌದೌದು, ಹಾ ಹೌದೌದೌದು.
ಆಗ ಗೌರವ ಕೊಟ್ಟು ಹೋಗ್ತದೆ. ಎಷ್ಟೇ ವಯಸ್ಸಾದ್ರೂ ಮುಸುಡು ನೋಡ್ಲಿಕ್ಕೆ ಆಗಿದ ಮೇಲೆ ಅವರು ಹೇಗೆ ಕೊಡ್ತಾರೆ?
ಹಾ ಎಂತ ಹೇಳುದಪ್ಪ,
ವರ್ಚಸ್ ಮೇಲೆ ಹೋಯ್ತು ಅಂತ
ಗೌರವ ಕೊಡಿ ಅಂತ ಕೇಳುವುದಲ್ಲ, ಕೊಟ್ಟರು ತಗೊಳ್ಬೇಕಲ್ಲ.
ಅವ್ರಿಗೆ ಕೊಡ್ಬೇಕು. ಇನ್ನೊಬ್ರ ಹತ್ರ ಕೇಳಿ ತಗೊಳ್ತಾರೆ ಅಂತ ಆದ್ರೆ ಇವ್ರ ಹತ್ರ ವರ್ಚಸ್ಸಿಲ್ಲ ಅಂತಲೇ ಲೆಕ್ಕ.
ಆಯ್ತಾ, ನೀವೆಲ್ಲ ಕೊಟ್ಟರೆಷ್ಟು ಬಿಟ್ಟರೆ ನೀವು ಬನ್ನಿ ಯುವರಾಜರ ಮುಂದೆ.
ಹಾ ಹಾ ಯುವರಾಜರು
ಇವ್ರ ಹತ್ರ
ನೀವು ಇದೆಲ್ಲ ನೀವೆಲ್ಲ ಸೇರಿ
ಹಾ ಬೀದಿ ನಾಟಕದವ್ರು.
ಏನಿದೈ ಪರಿಹಾಸ್ಯವೋ, ಏನಿದೈ ಪರಿಹಾಸ್ಯವು, ಬೀದಿಯೊಳು ಏನಿದೈ ವೈಚಿತ್ರ್ಯವು, ಬೀದಿಯೊಳು ಏನಿದೈ ವೈಚಿತ್ರ್ಯವೋ, ಚೋಡಿಯೊಳಗೀವೆಗೈಮೆ ಪರಿಚಯವ ಮಾಡಿಸಿರಿ ಎಂದನೊಮ್ಮೆ. ಏನಿದೈ ಪರಿಹಾಸ್ಯವೋ.
ಅಯ್ಯೋ ನಾಲ್ಕಾರು ಮಂದಿಯನ್ನ ಸೇರಿಸಿಕೊಂಡು
ಹ್ಮ್
ಹೌದೌದು.
ಬೀದಿ ಬೀದಿಯಲ್ಲಿ ಸಂತೋಷದಿಂದ ಕುಣಿದಾಡ್ತಾ ಇದ್ದೀರಿ.
ಹಾ,
ಹಾ
ನಮ್ಮದೊಂದು ತಂಡ ಉಂಟು ಸ್ವಾಮಿ.
ನೋಡಿದಾಗ ಅರ್ಥ ಆಯ್ತು,
ಹಾ
ಹಾ,
ಹೆಸರೇನು ಬರ್ಕೊಂಡು ಉಂಟಪ್ಪ ನಿಮ್ಮ ತಂಡದ.
ಇದು ಎಂತದ
ಗುರು ರಾಘವೇಂದ್ರ ನಾಟ್ಯ ಮಂಡಳಿ ಸಿರಿಯಾಳ.
ಇಲ್ಲಿ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಹೇಳ
ಎಂತಂದೆ?
ಗುರು ರಾಘವೇಂದ್ರ ನಾಟ್ಯ ಮಂಡಳಿ ಸಿರಿಯಾಳ.
ಗಟ್ಟಿ
ಏ ಇವ್ರು ಸಿರಿಯಾರ್ದವರು.
ಓ, ಸಿರಿಯಾರದವರ ನೀವು?
ಯಾರು?
ಸಿರಿಯಾರ ಸಿಯಾಳ ಅಂದ್ರೆ ನೀನೇ?
ಸಿಯಾಳವ,
ಹಾ,
ಸಿರಿಯಾಳ.
ಸಿರಿಯಾಳ, ಸಿರಿಯ ಸಿರಿಯಾಳ.
ಸಿರಿಯಾಳ, ಸಿಯಾಳ ಅಲ್ಲ.
ನೀನು ಈ ತಂಡದ ಮುಖ್ಯಸ್ಥ.
ಹೌದೌದೌದು.
ಹಾ, ಅಲ್ಲ, ಅದು ವರ್ಚಸ್ ನೋಡಿ ಗೊತ್ತಾಗುದಿಲ್ವಾ?
ಹೌದೌದು.
ಹಾಕಿದ ಶಾಲು, ನಾಮ, ಕಟ್ಟಿದ ಮುಂಡಾಸು, ಹಾ ನೋಡಿ ಗೊತ್ತಾಗ್ತದೆ.
ಈ ಹೌದಾ, ಈ ಈ ತಂಡಕ್ಕೆ ಯಜಮಾನ್ ನಾನೇ.
ಯಜಮಾನ್ ಯಜಮಾನ್ ನೀವೇ.
ಅಲ್ಲ, ಅದು ಪ್ರತ್ಯೇಕ ಹೇಳಬೇಕು ಅಂತಿಲ್ಲ.
ಹಾ
ಇವರೆಲ್ಲ ನಮ್ಮ ಕಲಾವಿದರು, ಸಣ್ಣ ಕಲಾವಿದರು
ಆ ಕೆಂಪಾದ ಹಲ್ಲು
ನನ್ನ ಪರಿಚಯ ಮಾಡಿ, ನನ್ನ ಪರಿಚಯ ಮಾಡಿ.
ಕುಣಿದಿದ್ದಾರೆ. ಇದು ನಮ್ಮನೆಯಳು.
ಹೌದೇನೋ? ಇದು ಹೆಸರೆಂತದ್ದು?
ಓಯ್, ಅವ್ರು ಹೇಳ್ತಾರೆ, ಅದಕ್ಕೂ ಒಂದು ವರ್ಚಸ್ ಬೇಕು ಕೇಳಲಿಕ್ಕೆ.
ನಿಂಗೊಂದು ವರ್ಚಸ್ಸು ಪುಣ್ಯ.
ಹಾ ಹಾ
ನಾ ಹೇಳ, ನಾ ಹೇಳ.
ಹೇಳಿ ಹೇಳಿ.
ಸೇವಂತಿಯೇ,
ಓ ಮುಂದೆ ಮುಂದೆ.
ಹಾ
ಸೇವಂತಿ, ಸೇವಂತಿ.
ಓ ಓ
ಓಲನ.
ಹೆಸರೇ ಸೇವಂತಿ ಅಂತ.
ಸೇವಂತಿಯೇ ಸೇವಂತಿಯೇ ತನ್ನ,
ಹಾ, ವರ್ಚಸ್ಸು ಬೇಕು, ವರ್ಚಸ್ಸು.
ಅದಕ್ಕೆ ಹೇಳ್ತಾ ಇದ್ದೇನೆ.
ಇದು ನನ್ನ ಹೆಂಡತಿ, ನನ್ನ ಹೆಂಡತಿ.
ಆ ನಿನ್ನ ಹೆಂಡತಿ ಅಡ್ಡಿಲ್ಲಪ್ಪ, ಅಡ್ಡಿಲ್ಲ.
ಹಾ ಹಾ,
ನಿನ್ನ ಹೆಂಡತಿ ಅಲ್ವಾ? ಅಡ್ಡಿಲ್ಲಪ್ಪ, ಅಡ್ಡಿಲ್ಲ, ಅಡ್ಡಿಲ್ಲ, ಏನ್ ತೊಂದ್ರೆ ಇಲ್ಲ, ಆಗ್ಲಿ ಅಂತ.
ಎಂತ ಅಡ್ಡಿಲ್ಲ.
ನಿನ್ನ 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 ಹೆಂಡತಿ ಅಲ್ವಾ?
ಹಾ ಹಾ, ಆಗ ಆಗಿದೆ. ಹೌದೌದು
ಅಡ್ಡಿಲ್ಲಪ್ಪ.
ಓ, ಬಹುಶಃ ತಂಡದ ಯಜಮಾನ ಇವ, ಹೆಂಡತಿ ಎಳಿತಾಳೆ, ಯಜಮಾಂತಿ ಅವರು.
ಯಜಮಾನ ಯಜಮಾ ಯಜಮಾನ್ ಅವಳು.
ಹೌದು
ಇವರೆಲ್ಲ ಮಕ್ಕಳ
ಇವರೆಲ್ಲ ಮಕ್ಕಳ?
ಹೌದೌದು, ಹುಡುಗರ ಮಕ್ಕಳ.
ಏನು ಮಾರಾಯ, ಮೂರು ಜನ ಗಂಡು ಮಕ್ಕಳು ಮಾರಾಯ
ಅಂದ್ರೆ
ಇಲ್ವಾ?
ಅಲ್ವಾ?
ಏ ಇಲ್ವ?
ಇದೇ ಇದನ್ನ ಹೆರಿ ಮಗಳೇನ?
ಯಾರ? ಇಲ್ಲ ಇಲ್ಲ, ನಮ್ಮ ತಂಡದಲ್ಲಿ ಸ್ವಲ್ಪ ಹಿರಿ ಕಲಾವಿದರು ಅಂದ್ರೆ ಅವರೇ.
ಹಾ, ಅವ್ರು ದೊಡ್ಡ ದೊಡ್ಡ ಪಾತ್ರ ಮಾಡೋದು
ಏ
ಹಾ ಹಾ ಹಾ
ಅವರೇ. ಹಾ,
ಅವನು ಮೀಸೆ ನೋಡ, ನಗಾಡ್ಬೇಡ, ಹಲ್ಲು ಮೇಲ್ ಕಾಣಿಸ್ತದೆ.
ಅಲ್ಲ, ಮೀಸೆ ಅಂದ್ರೆ ಮೂಗಿನ ಹಾರ ಬಂದಾಗಿತ್ತು. ಇರ್ಲಿ.
ನಿಜವಾಗಿ ನಿಮ್ಮನ್ನು ನೋಡಿದಾಗ ಸಮಾಧಾನ ಆಯ್ತು.
ಹಾ ಹಾ
ಕಲೆ ಯಾರು ಸೊತ್ತಲ್ಲ, ಕಲೆ ಎನ್ನುವುದು ಹರಿಯುವ ನೀರಿದ್ದ ಹಾಗೆ.
ಇಲ್ಲಪ್ಪ.
ಮತ್ತೆ
ಆದ್ರೆ ಬದುಕುವುದಕ್ಕಾಗಿ ಇದನ್ನು ಆಶ್ರಯಿಸಿಕೊಂಡಿದ್ದೀರಿ ಅಂತಾದ್ರೆ
ಹಾ,
ಹಾ
ಜೀವನದುದ್ದಕ್ಕೂ ಇದನ್ನೇ ಆಶ್ರಯಿಸಿಕೊಂಡು ನೀವು ಮುನ್ನಡೆದು ಬಂದವರೋ ಅಥವಾ ಇನ್ಯಾವುದೋ ಉದ್ಯೋಗದಿಂದ ಕೈತಪ್ಪಿ ಈ ಸ್ಥಳಕ್ಕೆ ಬಂದವರ?
ಹಾ,
ಅಂದ್ರೆ ಬೇರೆ ಉದ್ಯೋಗ ಮೊದಲು ಮಾಡ್ತಿದ್ಯಾ?
ನಿಮ್ ನಿಮ್ಮ ಕತೆ ಏನು?
ಮಾ ಅಲ್ಲ, ಇದನ್ನೇ ಬಯಸ್ಕೊಂಡು ಸಣ್ಣಿಂದ ಇದ್ರಲ್ಲೇ ಇದ್ದೀಯಾ?
ನಿಮ್
ಇಲ್ಲ ಅಣ್ಣ, ನಾನು ಬೇರೆ ಉದ್ಯೋಗದಲ್ಲಿದ್ದೆ.
ಹಾ,
ಅಂದ್ರೆ ನಿಮ್ಮ ಸ್ಥಿತಿ ಹೌದು.
ಮಗ್ಗದ ಸೀರೆಗಳ ಮಾರುವ ದುರ್ಗದ ಸಿರಿಯ.
ಸೀರೆಗಳ.
ಈ ತಂಡಕ್ಕೆ ನಾನು ಯಜಮಾನ ಆಗಿದ್ದು ಇತ್ತೀಚಿನ ದಿವಸಗಳಲ್ಲಿ.
ಹಾ,
ಅಂದ್ರೆ ಮೊದಲಿಂದಲೂ ನೀನು ಈ ಉದ್ಯೋಗ ಮಾಡಿದವ ಅಲ್ಲ.
ಮೊದಲಿಂದ ನೀನು ಕಲಾವಿದನಲ್ಲ, ಮತ್ತೆ ಕಲಾವಿದ ಆದದ್ದು.
ಹಾ ಹಾ ಅಲ್ಲ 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 ಅಲ್ಲ, ಹೌದೌದು.
ನನಗೆ ಕುಣಿಯುವಾಗ ಅನುಮಾನ ಬಂತು.
ಆ ನೀನು ಗೊತ್ತಾಯ್ತು ನನಗೆ, ಅವ್ರು ಹೇಳೋದ್ ಪದ್ಧತಿ ನಿಂಗೆ ಗೊತ್ತಾಗ್ಲಿಲ್ಲ ನೋಡು. ಅದೇ ಲೆಕ್ಕ ಆಗ್ತದೆ, ಈ ಮೊದಲಿನ ಕಲಾವಿದ ಅಲ್ಲ ಶುರು ಮಾಡುದು ಅಂತ ಹಾಗೆ ಆಗ್ತದೆ, ಅದು ತಪ್ಪಲ್ಲ.
ಯಾವಾಗ? ಇತ್ತೀಚೆಗಷ್ಟೇ. ಹಾ ಹಾ ಹಾಗೆ ಆಗ್ತದೆ.
ಸಹಜ ಅಲ್ವೇನ?
ಆದ್ರೂ ಒಳ್ಳೇದಾಗಿದೆ, ವಿಷಯ ಬೇರೆ. ಹಾ,
ಆಗಲಿ.
ಹಾ,
ನಾನು ವ್ಯಾಪಾರಿ ಮೊದಲು.
ಹಾ
ವ್ಯಾಪಾರವ
ಹೌದೌದು, ಸೀರೆ ವ್ಯಾಪಾರ ಮಾಡ್ಕೊಂಡಿದ್ದೆ.
ಏ ಏನು ವ್ಯಾಪಾರ ಮಾಡ್ಕೊಂಡಿದ್ದೆ? ಸೀರೆ ಅಂತ ನೀನು ತಯಾರು ಮಾಡೋದು ಸೀರೆಯೇ ಅಲ್ಲ ಬೇರೆ ತಂದು ಮಾರುದಾ ಮಾರುದಾ?
ಹಾ ಹಾ ಇದು ಹಗ್ಗದ ಸೀರೆ.
ಹಾ, ಓ ಹಗ್ಗದ್ದು
ಹೌದೌದು,
ಅಗ್ಗದ ಮಗ್ಗದ
ಮಗ್ಗದ ಸೀರೆ.
ಹಗ್ಗಕ್ಕೆ ಕೊಟ್ಟಿದ್ದು.
ಎಂತ ಒಳ್ಳೆ ಗುಣ ಮಾರಾಯ ಒಂದು.
ಹಾ,
ಹಗ್ಗದ ಸೀರೆ
ಮಗ್ಗದ ಸೀರೆಯನ್ನ
ಮಗ್ಗ ಅಗ್ಗ ಕೊಟ್ಟ
ಮಗ್ಗದ ಸೀರೆ ಹಗ್ಗಕ್ಕೆ ಕೊಟ್ಟಿದ್ದು
ಹಗ್ಗ ಕೊಟ್ಟ ಮೇಲೆ ಈ ಉದ್ಯೋಗ ಬರುದೆ.
ಸರಿ
ಅಲ್ವಾ? ಏನ್ ಮಾಡುವ, ನಮ್ಗೆ ಸಿಕ್ಕೋರಲ್ಲ
ಮತ್ತೋಡು ಯಾವ ಉದ್ಯೋಗ ಆಗಿದ್ರು ಈ ಉದ್ಯೋಗ ಬರ್ತಾವ.
ಅಲ್ಲ, ಅದಕ್ಕೆ ನಾ ಇವ್ರನ್ನೆಲ್ಲ ಕರ್ಕೊಂಡಿದ್ದು.
ಹೌದೌದೌದು, ಯಾವ ಉದ್ಯೋಗ ಮಾಡ್ಲಿಕ್ಕೆ ಆಗುದಿಲ್ವಾ ಈ ಉದ್ಯೋಗ ಇರ್ತಾವ, ತಲೆ ಬಿಸಿ ಅಂತ ಇಲ್ಲ.
ಹಾ ಹೌದೌದೌದೌದು.
ಸಮಸ್ಯೆ ಆಗುವುದೇ ಅಲ್ಲ.
ಹಾ
ಯಾವುದು?
ಕಲೆ ಅಂತ ಹೇಳಿದ್ರೆ ಯಾರ ಸೊತ್ತು ಅಂತ ಅಲ್ಲ, ಅದನ್ನು ಯಾರು ಬೇಕಿದ್ರು ಬಳಸ್ಕೊಳ್ಬಹುದು.
ಹಾ ಹೌದು,
ಹಾ
ಬಳಸ್ಕೊಳ್ಬಹುದು ಎನ್ನುವುದೇ ಪ್ರಧಾನವಾಗಿರಿಸಿಕೊಂಡು ಹೇಗ್ಯಾಗೋ ಮಾಡ್ಕೊಂಡು ಬದುಕಿದ್ರೆ ಪ್ರಯೋಜನ ಉಂಟೇನ?
ಹಾ ಅದಾಗಬಾರ್ದು ಅಂತ
ಅದಕ್ಕೆ ಸರಿಯಾದಂತಹ ಕಲಿಕೆ ಎನ್ನುವುದು ಬೇಕು
ಹಾ
ವ್ಯವಸ್ಥೆ ಬೇಕು.
ಅಲ್ವಾ?
ಹೌದು,
ಹಾ
ಯಾರಲ್ಲಿ ಹೇಗೆ ಕಲಿತ್ರೆ ಎಷ್ಟು ಪರಿಪೂರ್ಣನಾಗ್ತಾನೆ ಅದನ್ನು ತಿಳ್ಕೊಂಡಿರ್ಬೇಕು.
ಮತ್ತ
ಹಾ
ಕಲಿತದ್ದನ್ನ ವ್ಯವಸ್ಥಿತವಾಗಿ ಎಲ್ಲವರ ಮನೆ ಮುಟ್ಟುವ ಹಾಗೆ ಹೇಗೆ ಕೊಡ್ತಾನೆ ಎನ್ನುವುದು ಬೇಕು.
ಅದು ಬೇಕು.
ಇದೆಲ್ಲವನ್ನ ಬಿಟ್ಟು ಈಗ ನೀವು ಮಾಡಿದ್ದ ಹಾಗೆ ಆಯ್ತು.
ಹ್ಮ್
ವ್ಯವಸ್ಥಿತವಾಗಿ ಕಲಿತವರಲ್ಲ, ಒಟ್ಟಾರೆಯಾಗಿ ಹೊಟ್ಟೆಪಾಡಿಗೆ ಬಂದವರು ಅಂತ ಗೊತ್ತಾಯ್ತು.
ಹಾ ಹೊಟ್ಟೆಪಾಡಿಗೆ ನಿಮ್ಗೆ ಸತ್ಯ ವಿಷಯ ಇಲ್ಲ ಇಲ್ವಾ ತಮ್ಮ?
ಹಾ ಒಂದು ಹಾ ಹಾ
ಇವನೇ ಸಾಕ್ಷಿ. ಒಂದು ಕಾಲದಲ್ಲಿ ಕಲಿಯುಗದ ಕುಡುಕ,
ಹಾ
ಕಲಿಯುಗದ ಕುಡುಕನಾಗಿದ್ದ ಅಂತವನನ್ನ ನಮ್ಮ ತಂಡಕ್ಕೆ ತಂದು ಎಷ್ಟು ಬದಲಾವಣೆ ಮಾಡಿದ್ದೇವೆ.
ಹಾ ಹಾ ಹಾ
ಅಲ್ಲ ಸತ್ಯ ಹೇಳು,
ಈ ಕುಡಿತ ಬಿಡಬೇಕು, ಅದ್ರ ಬಗ್ಗೆ ಒಂದು ನಾಟಕ ನಮ್ಮದು, ಬೀದಿ ನಾಟಕ.
ಹಾ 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 ಕುಡಿತ ಬಿಡಿಸುವ ಬಗ್ಗೆ.
ಬಿಡಿಸೋ ಬಗ್ಗೆ ಅದ್ರ ಬಗ್ಗೆ ಒಂದು ನಾಟಕ.
ಹಾ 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 ಹಾ
ಒಬ್ಬರಿಗೆ ಆರೋಗ್ಯ ಸರಿ ಇಲ್ಲ, ಇಂಥದ್ದನ್ನ ಸೇವಿಸಬಾರದು, ಅದಕ್ಕೆ ನಮ್ಮನ್ನ ಒಂದು ನಾಟಕ.
ಹಾ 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 ಹಾ
ಅಲ್ಲ ನೀ ಹೇಳುದು ನೋಡಿದ್ರೆ ಅವ ಒಂದು ಕಾಲದಲ್ಲಿ ಕಲಿಯುವುದೇ ಕುಡುಕ, ನಮ್ಮ ತಂಡಕ್ಕೆ ತಂದು ಅವ ಬಿಟ್ಟ ನಾ ಪ್ರಾರಂಭ ಮಾಡ್ದ ಅಂತ ಹೇಳ್ತೀಯ ನೋಡಿದೆ.
ಹಾ
ಯಾರು ಇವು ಪ್ರಾರಂಭ ಮಾಡ್ಲಿಕ್ಕೆ ಬಿಟ್ಟದ್ದೇ
ನಾ ಯಾರು ಯಾರು ವಿಷಯ ಹೇಳುವುದು?
ಎಂತ ಮಾತಾಡ್ತಾರೆ ಅಲ್ಲ ಅಲ್ಲ
ನಿನ್ನ ವಿಷಯ
ಅಲ್ಲ, ನಾನು ಒಂದು ತಂಡದ ಯಜಮಾನಾಗ ನಾ ಕುಡಿದ್ರೆ ಮತ್ತೆ ಇವರೆಲ್ಲ ಏನ್ ಮಾಡುದು
ಏನು ಯಜಮಾನ್ ಯಜಮಾನ ಕುಡಿಬಾರ್ದು ಅಂತ ಉಂಟಾ?
ಅದೇ
ಹಾ ಹಾ ಹಾ
ನೀವು ಕುಡುಕ್ರ?
ಯಾರ ಅವ್ರು ಕುಡ್ಕಲ್ಲ, ಅವ್ರು ಎಂತದೆ
ಅಂತ ಹೇಳ್ತಿದ್ರಲ್ಲ ಅವರು. ಹಾ ಇಲ್ಲ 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 ಇಲ್ಲ, ಅವ್ರು ಹೇಳಿದ್ರಷ್ಟೇ,
ನನಗೆ ಮೋಸ ಮಾಡಬೇಡಿ.
ಹಾ ಆಚೆಗೆ ಹಾ ಹಾ ಮಧ್ಯೆ ತಗೊಳ್ಳೋದಿಲ್ಲ, ಬದಿ ಹೋಗಿ ತಗೊಂಡ್ರೆ ಆಯ್ತು.
ತಮಾಷೆ ಮಾತಿಗೆ ಹೇಳಿದಷ್ಟೇ, ಅದೆಲ್ಲ ತಕೊಳ್ಳೋದಲ್ಲ ಮಾತಿಗೆಲ್ಲ. ಹಾ, ನೀನ್ ನೀ ಸುಮ್ಮನೆ ಇರ. ವಿಷಯ ಹೇಳಿದ್ದು ಅದೆಲ್ಲ ಬೇಡ, ಅದರಲ್ಲೆಲ್ಲ ಕೈ ಸುಟ್ಕೊಂಡೆ ನಾನು
ಹಾ
ಆ
ಸೀರೆ ವ್ಯಾಪಾರ ಮಾಡಿ
ಹಾ ಹಾ ಹಾ
ಏನು ಪ್ರಯೋಜನ ಆಗ್ಲಿಲ್ಲ.
ಎಂತ ಪ್ರಯೋಜನವಿಲ್ಲ, ಅದು ಆಗ ಹೋಗುವುದಲ್ಲ ಅಂತ ಈಗ ಒಂದು ತಂಡ ಕಟ್ಕೊಂಡು ನಾಟಕ ಮಾಡ್ತಾ ಇದ್ದೆ, ಬೀದಿ ನಾಟಕ.
ಹಾ ಛೇ, ಅಲ್ಲ.
ರಟ್ಟೆಯಲ್ಲಿ ಬಲ ಉಂಟು, ದುಡಿಯುವ ಸಾಮರ್ಥ್ಯ ಉಂಟು.
ಹೌದು ಹೌದು ಸ್ವಾಮಿ.
ಹ್ಮ್.
ಹಾಗಿರುವಾಗ ನಿಮಗೆ ಅನುಕೂಲವಾಗುವ ಹಾಗೆ
ಹಾ,
ಹಾ
ನೀವು ವರ್ತಿಸುವರೆ ನಿಮಗೊಂದು ಅವಕಾಶ ಬೇಕು ಅಂತ.
ಯುವರಾಜ ಯುವರಾಜನ
ಅವಕಾಶ ಅಂದ್ರೆ ಉದ್ಯೋಗ ತುಂಬಾ ಜನರಲ್ಲಿ ಕೇಳಿದ್ದುಂಟು ನಾವು.
ಆ ಕಡೆ ಈ ಕಡೆ ಇದ್ದವರು
ಯಾರು ಕೇಳಿದ್ರು ಇಲ್ಲ ಇಲ್ಲ ಅಂತ ಹೇಳಿದ್ರ.
ಹಾ
ಹಾಗಾಗಿ ಮತ್ತೇನ್ ಮಾಡುದಪ್ಪ ಯೋಚನೆ ಮಾಡಿ ಒಂದ್ ತಂಡ ಮಾಡಿದೆ ನಾನೀಗ.
ಆ ಕಡೆ ಈ ಕಡೆ ಇದ್ದವರು ಕಂಡ್ರೆ ಸರಿಯಾಗಿ ಸಿಗದ್ರೆ ಮನೆಗೆ ಮುಚ್ಚಿಗೆ ಮಾಡಬಹುದು.
ಹಾ
ದುಡಿಲಿಕ್ಕೆ ಅಂತ ರೋಗವಿಲ್ಲ ನಿಮಗೆ.
ಹಾಗಲ್ಲ, ನಾವು ಹೇಳ್ತ ದುಡಿಯುವ ಮನಸ್ಸಿದ್ರು ನಮಗೆ ಯಾರು ಉದ್ಯೋಗ ಕೊಡ್ಲಿಲ್ಲ, ಹಾಗಾಗಿ ಇದನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ ಅಂತ ಹೇಳಿ.
ಅಲ್ಲ ಹಾ ಮತ್ತೆ ಹಾ
ಹಾಗೆ
ಯಾರಿ ಯಾರ್ಯಾರಲ್ಲೋ ಕೇಳಿದ್ರೆ ಉದ್ಯೋಗ ಸಿಕ್ಕೀತೇನ?
ಆ
ನೀವು ಬಯಸ್ತೀರಿ ಅಂತಾದ್ರೆ, ನೀವು ಉಳಿತೀರಿ ಅಂತಾದ್ರೆ ನಿಮಗೆ ಯೋಗ್ಯವಾದಂತ ಉದ್ಯೋಗವನ್ನ ಕೊಡಿಸುವಲ್ಲಿ ನಾನು ಮನವನ್ನು ಮಾಡ್ತೇನೆ.
ಹಾ ಹಾ ಕಾರಣ ಈ ನಾಡಿನ ಯುವರಾಜ ಆತ.
ಹಾ ಹೌದಾ?
ನಿಮ್ಮ ಯೋಗ ನೋಡಿ ಬಂದ್ ಬಂದು ಅವರೇ ಸಿಕ್ಕಿದ್ರು.
ಯೋಗ ಯೋಗ
ಹೌದಾ?
ಇದು ನನಗೆ ಮಾತ್ರ ಅಥವಾ ನಮ್ಮ ತಂಡಕ್ಕೆ ಮಾ ಓ
ಸಿರಿಯಾಳ, ನಿನ್ನನ್ನು ನಂಬಿಕೊಂಡು ಇಷ್ಟು ಮಂದಿ ಇದ್ದವರು ಹೌದಾ?
ಹೌದು.
ಹೌದೌದೌದು.
ಆವತ್ತಿನ ದಿವಸ ಮಗ್ಗದ ವ್ಯಾಪಾರ ಮಾಡುವಂತ ಸಂದರ್ಭದಲ್ಲಿ ಇವರೆಲ್ಲ ನಿನ್ನನ್ನು ಒಡಗೂಡಿ ಇದ್ದವರು, ನಿನ್ನನ್ನೇ ನಂಬಿಕೊಂಡು ಬದುಕನ್ನು ಸವಿಸಿದವರು.
ಹಾ ಹೌದೌದು.
ಹಾ
ನೀನು ಕೈ ಸೋತಾಗಲೂ ನಿನ್ನನ್ನು ಬಿಡ್ಲಿಲ್ಲ ಅಂತಾದ್ರೆ ಇವರೆಷ್ಟು ಪ್ರಾಮಾಣಿಕರು ಎನ್ನುವುದು ನನಗೂ ಅರ್ಥ ಆಗಿದೆ
ಒಂದೇ ಒಂದ್ ದಿವಸ ಬಿಡುವು ಮಾಡ್ಲಿಲ್ಲ ಅವರು.
ಹಾ ಹಾ
ಅಲ್ವಾ?
ಒಂದೇ ಒಂದ್ ದಿವಸ ಬಿಡುವು ಕೇಳಲೂ ಇಲ್ಲ, ಮಾಡ್ಲೂ ಇಲ್ಲ ಅವರು.
ಅಲ್ಲ, ಹಾ ಹಾ ನೀವು ಕ್ವಶನಿಗೆ ಕೊಡ್ಲೇ ಇಲ್ಲ ಬಿಡು.
ಅಷ್ಟು ಪ್ರಾಮಾಣಿಕರು. ಕೊಡ್ಲಿಲ್ಲ ಅಲ್ಲ, ಮಾಡ್ಲೇ ಇಲ್ಲ ಅವರು.
ಹಾ ಹಾ
ಅಂದ್ರೆ ಹಗ್ಗದಲ್ಲಿ ವ್ಯಾಪಾರ ಆಯ್ತಲ್ಲ.
ನಾ
ಆಗ್ತಲೇ ವ್ಯಾಪಾರ ಆಯ್ತಲ್ಲ. ಹೌದೌದು.
ಹಾಗಾಗಿ ಯೋಚಿಸುವ ಅವಶ್ಯಕತೆ ಇಲ್ಲ.
ಹಾ
ಹಾ
ನಮ್ಮ ನಾಡಿನ ಕೋಟೆಯ ರಕ್ಷಣೆಯ ಕಾರ್ಯವನ್ನ ನಿಮ್ಮೆಲ್ಲವರ ಪಾಲಿಗೆ ಒದಗಿಸಿಕೊಡ್ತೇನೆ.
ಇದು ಊರ್ ಯಾವ ಊರ್ ಯಾವ್ದು ಒಂದೇ?
ದುರ್ಗಾಪುರ.
ದುರ್ಗಾ
ಚಿತ್ರದುರ್ಗ.
ದುರ್ಗಾ.
ಹಾ
ಹಾ
ಬೇಕು ಅಂತವರು ನಿಷ್ಠಾವಂತರು ಅಂತ.
ಬೇಕು ಅಂತವ್ರು ಬೇಕು.
ಹಾ,
ಹೌದೌದು, ನಾನು ಆ ಕಥೆಯೆಲ್ಲ ಕೇಳಿದ್ದೆ ಮಾರಾಯ. ಆ ಮತ್ತೆ ನೀ ಮೀಸೆ ಗೀಸೆಲ್ಲ ನೋಡ್ರೆ ನೀ ಆಗ್ಬೋದು ಕಂಡೆ ಕಾಣ್ತೀನಿ.
ಹೌದೌದಾ? ಹಾ
ಹೌದೌದು.
ಹಾ ಹಾ
ಏ ಬರುವಾಗ ಇದು ಖಾರದ್ದು ಏನಾದ್ರು ತಂದಿದ್ಯಾ?
ಓ
ಗಟ್ಟಿ ರೊಟ್ಟಿ ತಂದಿದ್ಯಾ?
ನೀವು ಸಿಗ್ತೀರಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಒಳ್ಳೇದಾಗ್ತದ.
ಅಲ್ಲ ಅಲ್ಲ, ನೀವು ಒಂದು ಸಿಗ್ದಿರೋತ್ರ ಬೇಡಿ ಬೇಡಿ ತಿಂದ್ರ ನೀವು ಮತ್ತೆ ಅದಕ್ಕೆ ಹೇಳು ವರ್ಚಸ್ ಇಲ್ಲದೆ ಅಂತ ಹೇಳು ಮತ್ತೆ.
ಇನ್ನೊಂದ್ಸಾರಿ ತಂದು ಕೊಡುವ. ಹೊಯ್.
ಆಗ ನಾವೆಲ್ಲ ತಿರುಗಾಟಕ್ಕೆ ಹೋದಾಗ ಅದು ಅಲ್ಲಲ್ಲಿ ಆಯಾಯ ಹಳ್ಳಿಯ ಸೊಗಡಿನ ವಿಶೇಷ ತಿಂಡಿ ತಿನಿಸುಗಳನ್ನೆಲ್ಲ ನಾವು ಪ್ರಯೋಗ ಮಾಡುದು.
ಹಾ ಅಲ್ಲ, ನೀವು ಹೋದಲ್ಲಿ ತಿನ್ನೋದ್ ಬಗ್ಗೆ ಆಲೋಚನೆ ಮಾಡೋದು ಬಿಟ್ರೆ ಬೇರೆ ಆಲೋಚನೆ ಮಾಡೋದಿಲ್ಲ, ಗೊತ್ತಾಯ್ತು ನಮ್ಗೀಗ.
ಹಾ ಸುಮ್ಮನಿರ
ಹಾ
ಹಾ ಹಾ ಹೌದೌದು, ಅಡ್ಡಿಲ್ಲ.
ನೋಡಪ್ಪ, ಇಲ್ಲಿ ಅವಕಾಶ ಸಿಕ್ಕಿದೆ ಎಂಬಲ್ಲಿಗೆ ಸದುಪಯೋಗ ಪಡಿಸಿಕೊಳ್ಳಬೇಕು, ಗೊತ್ತಾಯ್ತಲ್ಲ?
ಯಜಮಾನ್ರೆ, ನನಗೆ ಇವರು ನಿಲ್ಲುವ ಬಾಗಿಲಲ್ಲಿಯೇ ಬೇಕು.
ಹಾ
ಅಯ್ಯ, ನೀ ಆ ಮಟ್ಟಿ ತಲೆಬಿಸಿ ಮಾಡುವುದು ಬೇಡ.
ಹಾ
ನಿಮಗೆ ರಕ್ಷಣಾರ್ಥಿಯಾಗಿ ನಿಮ್ಗೆ ಇರುವರೆ ನಾವು ಹೇಳಿದ್ದುಂಟಲ್ಲ,
ಹಾ
ಹಾ ಹಾ ಹಾ ಹಾ
ನೀನು ಪ್ರಧಾನವೇ, ನಿನ್ನನ್ನು ಒಡಗೂಡಿ ಇವರಲ್ಲ.
ಹಾ
ಹಾ ಹಾ ಹಾ ಹಾ
ಹಾಗಂತ ಯುವರಾಜ ನಾನಾದ್ರು ಇಲ್ಲಿ ಮಂತ್ರಿ ಇವನೇ.
ನಾವೇ ಹೌದೌದು,
ಇವ್ರು ಮಂತ್ರಿಗಳೇ ಇವ್ರು.
ಎಂತ
ನಾವೇ ನಾವೇ ನಾವೇ.
ಆದ್ರೂ ಅವ್ರಿಗೆ ಗೊತ್ತಾಗ್ಲಿಲ್ಲ ಯಾಕೆ ಹೇಳಿ?
ಯಾಕೆ ವರ್ಚಸ್ಸನ್ನು ಒಳಗೆ ಹಾಕ
ವರ್ಚಸ್ಸು ಬೇಕೆ
ಮುಖ್ಯಮಂತ್ರಿ,
ಮುಖ್ಯಮಂತ್ರಿ. ಎಂತ ಇವ್ರ
ಮುಗ್ದಿದೆ ಈಗೆಲ್ಲ ಸೇರಿ.
ಮಂತ್ರಿಗಳೇ ಅವರು.
ಇವ್ರೆಂತ ಮಂತ್ರಿಯ?
ಹಾ ಹೌದು.
ಮಂತ್ರಿಗಳ
ಇವೇನ ಬಹಳ ತಾತ್ಸಾರದಿಂದ ನೋಡ್ತಾನೆ.
ಸರ್ ಅಲ್ಲ, ಅದು ವರ್ಚಸ್.
ಹಾ, ವರ್ಚಸ್ ತೆಗೆದು ಬಿಸಾಡು.
ಹಾ ಹಾ
ನೋಡು, ಅವಕಾಶ ಸಿಕ್ಕಿದ ಎಂಬಲ್ಲಿಗೆ ಸದುಪಯೋಗ ಪಡಿಸ್ಕೊಳ್ಬೇಕು.
ಹಾ ಹೌದು.
ಎಲ್ಲೆಲ್ಲೋ ಒಟ್ಟಾರೆ ತಿರುಗಬಾರ್ದು, ಎಲ್ಲೂ ತಿರುಗಬೇಕು ಅಲ್ಲೇ ತಿರುಗಬೇಕು.
ಹಾ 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 ಹಾ
ಸರಿಯಾಗಿ ನೆನಪಿಟ್ಟುಕೊಳ್ಬೇಕು ಏನೋ.
ಆದ್ರೂ ಒಂದು ಕೆಲಸ ಮಂತ್ರಿಗಳೇ, ಇವರಿಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಕಾವಲು ಎನ್ನುವುದನ್ನು ಸರಿಯಾಗಿ ನಿರ್ದೇಶನ ಮಾಡುವ ಹೊಣೆಗಾರಿಕೆ ನಿಮ್ಮದ್ದೇ.
ಹಾ, ನಾ ಹೇಳ್ತೇನೆ. ನಾನು
ನೀವು ನಮಗೆ ಸರಿಯಾಗಿ ಹೇಳಿದ್ರೆ ಆಯ್ತು.
ನಾನು ಏನ್ ಹೇಳ್ತೇನೋ ಅದನ್ನು ಮಾಡಿದ್ರೆ ಆಯ್ತು.
ಹಾ, ಅಷ್ಟೇ ಅಲ್ವಾ? ಮಾಡುವ ಮಾಡುವ, ಅದಕ್ಕೇನು.
ಹಾ, ಸರಿ ಸರಿ ಸರಿ, ಎಲ್ಲ ವ್ಯವಸ್ಥೆ ನಾನು.
ಆ ಕಡೆಗೆ ಇವರನ್ನು ಕರೆದುಕೊಂಡು ಹೋಗಿ ಇವರಿಗೆ ಉಳಿಯುವುದಕ್ಕೆ ಸ್ಥಳ ತೋರಿಸಿ, ಏನೇನ್ ಬೇಕು ಅನ್ನುವುದನ್ನೆಲ್ಲ ಮಾಡಿ.
ಆಯ್ತು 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 ಆಯ್ತು.
ಎಲ್ಲ ಕೋಣದ ವ್ಯವಸ್ಥೆ ಎಲ್ಲ ಉಂಟಾ?
ಹೋಗಿ ಹೋಗಿ ಹೋಗಿ, ಎಲ್ಲ ಹೋಗಿ ಎಲ್ಲ ಹೋಗಿ.
ಅಡ್ಡಿಲ್ಲ ಅಡ್ಡಿಲ್ಲ, ಬನ್ನಿ ಬನ್ನಿ.
ಹ್ಮ್
ನಿಂಗೆಂತಾಯ್ತಾ?
ಒಂದು ಹುಳ ಬಿಟ್ಟಾಗ ಆಯ್ತು ತಲೆಗೆ.
ಹೌದೇ?
ಹೌದೌದು.
ಏನ?
ಅವ ದುರ್ಗದವ.
ಹೌದು.
ಈ ಮಂತ್ರಿ ಹೀಗೆ ಮಾತಾಡೋದು ನೋಡಿದ್ರೆ ಇಷ್ಟೇ ಹೊತ್ತು ಈ ಮಂತ್ರಿ ಇಲ್ಲಿ ಯಾಕೆ ಬಂದ?
ಹಾ, ಹೇ ಹೌದೊಂದು ಹೌದು
ನಾವ್ ಹೇಗೂ ಅರಮನೆಗೆ ಹೊರಟವು, ಇವ್ರು ಸಿಕ್ಕಿದವರು.
ಹೌದು, ದಾರಿಯಲ್ಲಿ ಇವರು ಸಿಕ್ಕಿದವರು. ಇವ
ಅಷ್ಟೊತ್ತು ಇವ ಇಲ್ಲಿ ಬಂದಲ್ಲ.
ನಿನ್ನ ಅನುಮಾನ ಕಟ್ಕೊಂಡು ಎಂತ ಮಾಡುದ?
ಅನುಮ ಹಾ, ಅನುಮಾನದಲ್ಲೇ ಹುಟ್ಟದ್ದ.
ನೀ ಹುಟ್ಟದ್ದೇ ಅನುಮಾನ. ಹಾಗಲ್ವಾ? ಅಂದ್ರೆ ಹುಟ್ಟಿದ ಮರುಗಳಿಗೆ ನೀವು ಅನುಮಾನ ಪ್ರಾರಂಭ ಮಾಡ್ದವ ಅಂತ.
ನನ್ನ ನನಗೊಂದು ಅನುಮಾನ ಶುರುವಾಯ್ತಾ, ಅದು ಸಿದ್ಧಾಂತ ಅಂತಲೇ ಅಕ್ಕ.
ಹಾ, ಹೌದೇನಾ?
ನೋಡ್ಬೇಕಾದ್ರೆ ನೀನು, ಯಾಕಂದ್ರೆ ಈ ಕಾಲದಲ್ಲಿ ಯಾರನ್ನು ನಂಬಲಿಕ್ಕೆ ಆಗುದಿಲ್ಲ, ಬಹಳ ಜಾಗ್ರತೆ ಬೇಕು.
ಯಾ ಏನಿ? ಹಾ ಹಾ ಹಾ, ಇರ್ಲಿ.
ಏನೇನು ಆಶ್ರಯ ಕೊಟ್ಟಿದ್ದೇ ಇರಲಿ, ಆಗೋದು ಕಂಡಿಡ್ಬೇಕಾದ್ ನನ್ನ ಕೆಲಸ ಅಲ್ವಾ?
ಹಾ, ಆದ್ರೆ ಇವರನ್ನು ನೋಡಿದ್ರೆ ಪ್ರಾಮಾಣಿಕರು ಕಂಡಾಗ ಆಗುದಿಲ್ವ?
ಯಾರು ಈಗ ನನ್ನ ನೋಡ್ರೆ ಹೇಗೆ ಕಾಣ್ತಿದ್ದೆ ನಾನೀಗ?
ಇವರನ್ನು ನೋಡಿದ್ರೆ ನಿನ್ನ ಮಟ್ಟಿ ಮಾತುಂಟ, ನೀನು ಪ್ರಾಮಾಣಿಕರೇ.
ಹೇಗೆ ಹೇಳ್ತೇನೆ ನೀನು?
ಅಯ್ಯೋ, ನಿನ್ನ ಒಡನಾಡಿ ಅಲ್ವೇನ ನಾನು?
ಅದೆಲ್ಲ ಒಡನಾಡಿರ್ಬಹುದು.
ಹಾ
ನನಗೂ ಬೇರೆ ಒಂದು ಆಸೆ ಹುಡ್ತು ಅಂತ ಆದ್ರೆ ನನ್ನಲ್ಲಿ ಪ್ರಾಮಾಣಿಕತೆ ಹೋಗ್ತದೆ.
ಹಾ ಓಹೋ, ಹಾ ಹಾ
ಅದು ಹೇಳುದು ನಾನು. ಈಗ ಅವನು ಕಾಣ್ಲಿಕ್ಕೆ ಹಾಗೆ ಪ್ರಾಮಾಣಿಕ ಇದ್ದಾನೆ, ಅವನು ಬೇರೆ ಆಸೆ ಹುಟ್ಟಿಸಿದ್ರೆ ಬೇರೆಯವರು, ಅವನ ಪ್ರಾಮಾಣಿಕತೆ ಇರ್ತದ?
ಹಾ, ಸತ್ಯ, ತಪ್ಪಲ್ಲ.
ಹಾ, ಅದಕ್ಕೆ ಯೋಚನೆ ಮಾಡ್ತಿದ್ದೆ ನಾನು.
ನೀನೊಂದು ಕಣ್ಣಿಟ್ಟೇ ಅಲ್ವಾ, ಅದೇ ಕಣ್ಣನ್ನೇ ಮುನ್ನಡೆಸು.
ಹಾ, ಮುನ್ನಡೆಸ್ತೆ.
ಏನು ಎನ್ನುವುದನ್ನು ನಾವು ನೋಡೋಣ.
ಹಾ ಹಾ,
ಹಾಗಂತ ನಾವು ಬಂದದ್ದು ವರ್ಧಮಾನರನ್ನು ಕಾಣುವುದಕ್ಕಲ್ಲ.
ಅಲ್ಲಿ ಹೋಗ್ಬೇಕೀಗ.